ನಿವೃತ್ತ ಕುಲಪತಿ ಕೊಲೆ ಪ್ರಕರಣಕ್ಕೆ ಬ್ಯಾಕ್ ಟ್ವಿಸ್ಟ್ ಸಿಕ್ಕಿದೆ. ಅಯ್ಯಪ್ಪ ಹತ್ಯೆಗೆ ನೀಡಲಾಗಿತ್ತು ಬರೋಬ್ಬರಿ ಒಂದು ಕೋಟಿ ರೂಪಾಯಿ ಸುಪಾರಿ. ದೊರೆಯ ಕೊಲೆಗೆ ಸುಪಾರಿ ಕೊಟ್ಟಿದ್ದು ಬೇರೆ ಯಾರು ಅಲ್ಲ, sudheer angoor. ಅಲಯನ್ಸ್ ನಿವೃತ್ತ ಕುಲಪತಿಯ ಕೊಲೆ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದ್ದು, ಅಯ್ಯಪ್ಪ ಹತ್ಯೆಗೆ ನೀಡಲಾಗಿತ್ತು ಒಂದು ಕೋಟಿ ರೂಪಾಯಿಯ ಸುಪಾರಿ. ದೊರೆ ಕೊಲೆಗೆ ಸುಪಾರಿಯನ್ನ ಕೊಟ್ಟಿದ್ದು sudheer angoor. ಈಗಾಗಲೇ ಈ ಒಂದು ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸರು. ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿವೃತ್ತ ಕುಲಪತಿ ಅಯ್ಯಪ್ಪ ದೊರೆಯ ಕೊಲೆಯನ್ನ ನಡೆಸಲಾಗಿದೆ. ಅದರಲ್ಲೂ ಕೂಡ ಒಂದು ಕೋಟಿ ರೂಪಾಯಿ ಸುಪಾರಿಯನ್ನ ಪಡೆದು ಕೊಲೆಯನ್ನ ಮಾಡಿದ್ದಾರೆ ಈ ಹಂತಕರು. ಆ ಹಂತಕರೆಷ್ಟು ಜನ? ಐವರು ದುಷ್ಕರ್ಮಿಗಳಿಂದ ಅಯ್ಯಪ್ಪ ದೊರೆಯ ಕೊಲೆಯನ್ನ ನಡೆಸಲಾಗಿತ್ತು. ವಿಚಾರಣೆಯ ವೇಳೆ ಕೊಲೆಯ ರಹಸ್ಯವನ್ನ ಬಾಯ್ಬಿಟ್ಟಿದ್ದು sudheer angoor. ಸುಧೀರ್ ಜೊತೆ ಕೊಲೆ ಮಾಡಿದ ಮತ್ತೊಬ್ಬ ಆರೋಪಿಯನ್ನ ಕೂಡ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಉಳಿದ ನಾಲ್ವರು ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದು, ಒಂದ್ ಕಡೆ ಸೂರಜ್ ಸಿಂಗ್ ಅಂಡ್ ಟೀಮ್ಗೆ ಸುಪಾರಿಯನ್ನ sudheer angoor ಅವ್ರು ಕೊಟ್ಟಿದ್ರು. sudheer angoor ನಟ ಕಿಚ್ಚ ಸುದೀಪ್ ಅವರ ಅಕ್ಕನ ಗಂಡ. ಸುದೀಪ್ ಅಕ್ಕನಿಂದ ವಿಚ್ಛೇದನವನ್ನ ಕೂಡ ಪಡೆದಿದ್ರು sudheer angoor. ಸೊ ಇವರೇ ಈ ಒಂದು ಕೊಲೆಗೆ ಸುಪಾರಿಯನ್ನ ಕೊಟ್ಟಿದ್ದು. ಬರೋಬ್ಬರಿ ಒಂದು ಕೋಟಿ ರೂಪಾಯಿಯ ಸುಪಾರಿಯನ್ನ ನೀಡಲಾಗಿತ್ತು. ಈಗಾಗ್ಲೇ sudheer angoor ಅವ್ರನ್ನ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಈಗಾಗ್ಲೇ ಇಂತಹ ಭಯಾನಕ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ. ಕೊಲೆ ಮಾಡಿದ ಐವರು ಹಂತಕರಿಗೆ ಇಪ್ಪತ್ತು ಲಕ್ಷದ ಆಮಿಷವನ್ನ ಒಡ್ಲಾಗಿತ್ತು. ಇಪ್ಪತ್ತು ಲಕ್ಷದ ಆಸೆಯನ್ನ ತೋರಿಸಿದ್ದ ಮಾಸ್ಟರ್ ಮೈಂಡ್ sudheer angoor ಆರು ತಿಂಗಳ ಹಿಂದೆಯೇ ಕೊಲೆಗೆ ಸ್ಕೆಚ್ ಅನ್ನ ಕೂಡ ಈ ಹಂತಕರು ಹಾಕಿದ್ರು. ಇವಾಗ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜು ಆರ್ಯ, ಈ ಒಂದು ಕೊಲೆಯನ್ನ ಮಾಡೋದಕ್ಕೆ ಆಸ್ತಿ ವಿಚಾರಣೆ ಕಾರಣನ sudheer angoor ಅವರ ಹಿನ್ನೆಲೆ ಏನು, ಯಾವ ರೀತಿಯಾಗಿ ಈಗ ಈ ಒಂದು ಕೊಲೆ ಪ್ರತಿಯೊಂದು ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ?
ನವಿತಾ, ಆನೇಕಲ್ ಸಮೀಪ ಇರುವಂತಹ ಅಲಯನ್ಸ್ ಯೂನಿವರ್ಸಿಟಿಯ ಒಂದು ಆಸ್ತಿಯ ವಿಚಾರವಾಗಿ ಕೂಡ ಸುಮಾರು ವರ್ಷಗಳಿಂದ ಒಂದು ಜಗಳ ನಡೀತಾನೆ ಇತ್ತು. ಅದರಲ್ಲೂ ಮಧುಕರ್ ಅಂಗೂರ್ ಮತ್ತು ಈ ಒಂದು sudheer angur ಎಂದ್ರೆ ಇಬ್ರು ಕೂಡ ಅಷ್ಟೇ ಅಣ್ಣ ತಮ್ಮಂದ್ರು, ಇವರಿಬ್ರಿಗೂ ಕೂಡ ಅಷ್ಟೇ ಈ ಒಂದು ಆಸ್ತಿ ವಿಚಾರವಾಗಿ ಜಗಳ ಇತ್ತು. ಈ ಒಂದು ಸಂದರ್ಭದಲ್ಲಿ ಮಧುಕರ್ ಅಂಗೂರ್ಗೆ ಇದೇ ಒಂದು ಕೊಲೆಯಾದಂತಹ ಒಂದು ಮಾಜಿ ವೈಸ್ ಚಾನ್ಸಲರ್ ಇದ್ದ ayyappa Dore ಇವರು ಕೂಡ ಅಷ್ಟೇ ಫೈನಾನ್ಷಿಯಲ್ ಆಗಿ ಕೂಡ ಸಪೋರ್ಟ್ ಮಾಡ್ತಿದ್ರು. ಜೊತೆಗೆ ಅವ್ರಿಗೆ ಲೀಗಲಿ ಕೂಡ ಅಷ್ಟೇ ಎಲ್ಲಾ ರೀತಿಯಂತ ಒಂದು ಹೆಲ್ಪ್ ಅನ್ನ ಮಾಡಿದ್ರು. ಎಲ್ಲೋ ಒಂದ್ ರೀತಿ ಆ ಒಂದು ಅಲಯನ್ಸ್ ಯೂನಿವರ್ಸಿಟಿಯ ಆಸ್ತಿ ಎಲ್ಲವೂ ಕೂಡ ಅಷ್ಟೇ ನನ್ನಿಂದ ಕೈಜಾರ್ಬೇಕಂದ್ರೆ ಇದೇ ಒಂದು ಅಯ್ಯಪ್ಪ ದೊರೆಯ ಕಾರಣ ಅನ್ನೋದು ಕೂಡ ಅಷ್ಟೇ ಈ ಒಂದು ಸುಧೀ sudheer angur ಮನವರಿಕೆ ಮಾಡ್ಕೊಂಡಿದ್ದ. ಜೊತೆಗೆ ಅದರಂತೆ ಆತ ಸುಮಾರು ಆರು ತಿಂಗಳಿನಿಂದಲೂ ಕೂಡ ಅಷ್ಟೇ ಒಂದು ಅಯ್ಯಪ್ಪ ದೊರೆಯನ್ನ ಕೊಲೆ ಮಾಡೋಕೆ ಸ್ಕೆಚ್ ಗಳನ್ನು ರೂಪಿಸಿದ್ದ. ಜೊತೆಗೆ ಆರು ತಿಂಗಳಿಂದಲೂ ಕೂಡ ಅಷ್ಟೇ ಆ ಒಂದು ಪ್ರಮುಖ ಆರೋಪಿ ಏನಿದ್ದಾನೆ, ಆ ಒಂದು ಪ್ರಮುಖ ಆರೋಪಿಗೂ ಕೂಡ ಅಷ್ಟೇ ಏನು ತಲೆಗೆ ಇಪ್ಪತ್ತು ಲಕ್ಷದಂತೆ ನೀವು ಯಾವಾಗ ಬೇಕಾದ್ರೂ ಅಯ್ಯಪ್ಪ ದೊರೆಯನ್ನು ಹೊಡೀರಿ, ಎಷ್ಟು ಜನ ಹೋಗಿ ಮರ್ಡರ್ ಮಾಡ್ತಾರೋ ಅಷ್ಟು ಜನಕ್ಕೆ ತಲಾ ಇಪ್ಪತ್ತು ಇಪ್ಪತ್ತು ಲಕ್ಷ ಅಂತ ಹಣವನ್ನ ಕೊಡ್ತೀನಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದ. ಅದರಂತೆ ಸೂರಜ್ ಸಿಂಗ್ ಮತ್ತು ಆತನ ತಂಡ ಐದು ಜನ ಸೇರ್ಕೊಂಡು ಏನು ನಿನ್ನೆ ಏನು ಆರ್ ಟಿ ನಗರದ ಅವರ ಮನೆಯ ಮುಂಭಾಗದಲ್ಲಿ ಏನು ಈ ಒಂದು ಅಯ್ಯಪ್ಪ ದೊರೆಯನ್ನ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ರು. ಆದ್ರೆ ಪ್ರಮುಖವಾಗಿ ಒಂದು ಪೊಲೀಸರಿಗೆ ಇಲ್ಲಿ ಕೊಲೆ ಮಾಡಿದಂತಹ ವ್ಯಕ್ತಿ ಯಾರು ಅನ್ನೋದಕ್ಕೆ ಕ್ಲೂ ಸಿಗೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಈ ಒಂದು ಅಯ್ಯಪ್ಪ ದೊರೆಯನ ಮನೆಯವರು ಕೂಡ ಅಷ್ಟೇ ಈ ಒಂದು sudheer ಅಂಗೂರ್ನ ಒಂದು ಬಗ್ಗೆ ಕೂಡ ಹೇಳಿದ್ರು. ಯಾಕಂದ್ರೆ sudheer angur ಕೂಡ ಅಷ್ಟೇ Ayyappa Doreಗೆ ಆಗಾಗ ಈ ಒಂದು ವಿಚಾರವಾಗಿ ಜಗಳ ಆಗ್ತಿತ್ತು. ಜೊತೆಗೆ ಮಧುಕರ್ ಅಂಗೂರ್ಗೆ ಅವರು ಸಹಾಯ ಮಾಡ್ತಿದ್ರು ಅನ್ನುವಂತ ಕಾರಣಕ್ಕೆ ಇವ್ರಿಗೆ ಕೊಲೆ ಮಾಡುವಂತಹ ಒಂದು ಪ್ರಯತ್ನ ಮಾಡ್ತಾ ಇರಬಹುದು ಅನ್ನುವಂತ ಒಂದು ಅನುಮಾನವನ್ನು ವ್ಯಕ್ತ ಮಾಡಿದ್ರು. ಅದರಂತೆ ಅಲಯನ್ಸ್ ಯೂನಿವರ್ಸಿಟಿಗೆ ಹೋದಂತಹ ಆರ್ ಟಿ ನಗರ ಪೊಲೀಸರು ಕೂಡ ಅಲ್ಲಿ ಕೂಡ ಎನ್ಕ್ವೈರಿ ಮಾಡಿದ್ರು. ಜೊತೆಗೆ ಅದೇ ಒಂದು ಸಂದರ್ಭದಲ್ಲಿ ಈ ಒಂದು sudheer ಅಂಗೂರ್ಗೆ ಕರೆ ಮಾಡಿದಂತ ವೇಳೆಯಲ್ಲಿ ಆತನ ಮೊಬೈಲ್ ಕೂಡ ಸ್ವಿಚ್ ಆಫ್ ಇತ್ತು. ಆಗ ಅನುಮಾನಗೊಂಡಂತ ಆರ್ ಟಿ ನಗರ ಪೊಲೀಸರು ಕೊನೆಯದಾಗಿ ಆತನ ಒಂದು ಸ್ನೇಹಿತರ ಮುಖಾಂತರವಾಗಿ ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಚಿ ಕೊನೆಗೆ ನಿನ್ನೆ ಮಧ್ಯಾಹ್ನದ ವೇಳೆಗೆ ಬಿ ಟಿ ಎಂ ಲೇಔಟ್ ನಲ್ಲಿ sudheer angur ಮತ್ತು ಆತನ ಜೊತೆಗಿದ್ದಂತಹ ಒಂದು ಆರೋಪಿಯನ್ನು ಕೂಡ ಕರೆತಂದು ವಿಚಾರಣೆ ಮಾಡಿದ್ರೆ, ವಿಚಾರಣೆ ವೇಳೆಯಲ್ಲಿ ಕೂಡ ಅಷ್ಟೇ sudheer angur ಸ್ಪಷ್ಟವಾಗಿ ಪೊಲೀಸರಿಗೆ ಹೇಳಿಕೆ ಕೊಟ್ಟಿದ್ದಾನೆ. ಆಸ್ತಿ ಅಲಯನ್ಸ್ ಯೂನಿವರ್ಸಿಟಿಯ ಆಸ್ತಿ ನನ್ನಿಂದ ಕೈ ತಪ್ಪಿ ಹೋಗೋದಕ್ಕೆ ಇದೇ ಒಂದು Ayyappa Doreಯ ಕಾರಣ, ಆ ಒಂದು ಕಾರಣಕ್ಕೆ ಆಗಿ ನಾವು ಕೊಲೆ ಮಾಡಿದ್ದೆ ಅನ್ನೋದನ್ನು ಕೂಡ ಆತ ಪೊಲೀಸರ ಮುಂದೆ ತಪ್ಪೊಪ್ಕೊಂಡಿದ್ದಾನೆ.
ಉಳಿದ ಆರೋಪಿಗಳಿಗಾಗಿ ಯಾವ ರೀತಿಯಾಗಿ ಈಗ ಬಲೆ ಬೀಸಲಾಗಿದೆ, ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅಂತ?
ಕವಿತಾ, ಈಗಾಗಲೇ ತನಿಖಾಧಿಕಾರಿಗಳು ಹೇಳುವಂತಹ ಮಾಹಿತಿಯ ಪ್ರಕಾರವಾಗಿ ನಾವು ಎಲ್ಲಾ ಆರೋಪಿಗಳನ್ನು ಕೂಡ ಸೆಕ್ಯೂರ್ ಮಾಡಿದ್ದೀವಿ. ಅಂದ್ರೆ ನಾವು ಕೊಲೆಯಾದಂತಹ ಬಳಿಕ ನಾವು ಪ್ರಮುಖವಾಗಿ ಒಂದು sudheer angur ಮತ್ತು ಆತನ ಸುಪಾರಿ ತಗೊಂಡಿದ್ದಂತಹ ಒಂದು ಸೂರಜ್ ಸಿಂಗ್ ಏನಿದ್ದಾನೆ ಇವರಿಬ್ಬರನ್ನು ಕೂಡ ಅಷ್ಟೇ ಕರ್ತಂದಿದ್ವಿ. ಅವರು ಕೊಟ್ಟಂತಹ ಮಾಹಿತಿಯ ಆಧಾರದ ಮೇಲೆ ನಾವು ಎಲ್ಲಾ ಆರೋಪಿಗಳನ್ನು ಕೂಡ ಅಷ್ಟೇ ಆ ವಶಕ್ಕೆ ಪಡೆದು ಎನ್ಕ್ವೈರಿ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ಪೊಲೀಸರ ಒಂದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿರುವಂತಹದ್ದು ಸೂರಜ್ ಸಿಂಗ್ ಆತನ ಒಂದು ನಾಲ್ವರು ಸಹಚರರೊಂದಿಗೆ ಸೇರಿ ಈ ಒಂದು ಕೊಲೆಯನ್ನು ಮಾಡಿದ್ದಾನೆ. ಅದೇ ಸೂರಜ್ ಸಿಂಗ್ ಈ ಒಂದು ಕೊಲೆಗೆ ಸುಪಾರಿ ಪಡ್ಕೊಂಡಿದ್ದು ನಿಜ, ಆದ್ರೆ ಸುಪಾರಿ ಹಣವನ್ನ ಆತ ಇದುವರೆಗೂ ಪಡ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಆ sudheer angur ಕೂಡ ಅಷ್ಟೇ ಸ್ಪಷ್ಟವಾಗಿ ಹೇಳಿದ್ದ, ಕೊಲೆ ಆದಂತಹ ಬಳಿಕ ನಿಮ್ಗೆ ಫುಲ್ ಪೇಮೆಂಟ್ ಸೆಟಲ್ ಮಾಡ್ತೀನಿ ಅಂತ ಹೇಳಿದ್ದ. ಆ ಒಂದು ಕಾರಣಕ್ಕೆ ಯಾವುದೇ ರೀತಿಯಂತಹ ಹಣವನ್ನು ಕೂಡ ನಾವು ಸುಪಾರಿ ಹಣವನ್ನು ಪಡ್ಕೊಂಡಿಲ್ಲ ಅನ್ನೋದು ಕೂಡ ಈಗಾಗಲೇ ಸೂರಜ್ ಸಿಂಗ್ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ನವಿತಾ.
ಓಕೆ, ಒಟ್ಟಾರೆ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಐವರು ದುಷ್ಕರ್ಮಿಗಳು ಸೇರಿದಂತೆ sudheer angur ಕೂಡ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು. ಓಕೆ, thank you Manjunath ಡೀಟೇಲ್ಸ್ಗೆ.